ನೂರು ವರ್ಷಗಳಿಗೊಮ್ಮೆ ಆಗಮಿಸುವ ವಸಂತ ಪಂಚಮಿ ವಿಶೇಷವಾಗಿ ಹೆಸರುಘಟ್ಟ ರಸ್ತೆಯ ತೋಟಗೆರೆ ಬಳಿಯಲ್ಲಿರುವ ರೇಣುಕಾ ಯಲ್ಲಮ್ಮ ಟ್ರಸ್ಟ್ ವತಿಯಿಂದ ಓಂ ಶಕ್ತಿ ಆರಾಧಕರಾದ ಶ್ರೀ ಶಕ್ತಿ ಶೇಖರ್ ಅವರ ಸಾರಥ್ಯದಲ್ಲಿ ಶಕ್ತಿ ದೇವತೆ ಯಲ್ಲಮ್ಮ ಹಾಗೂ ಓಂ ಶಕ್ತಿ ದೇವಿಯ ಆರಾಧನಾ ಕಾರ್ಯಕ್ರಮವು ಭಕ್ತಿಮಯವಾಗಿ ಜರುಗಿತು. ದಿನದ ವಿಶೇಷವೇನೆಂದರೆ ಆಗಮಿಸಿದ ನೂರಾರು ದೇವಿ ಭಕ್ತಾದಿಗಳು ಅಮ್ಮನವರಿಗೆ ಅರಿಶಿನ ಕುಂಕುಮ ನೀಡಿ ದೇವಿ ಕೃಪೆಗೆ ಪಾತ್ರರಾದರು. ದೇವಿ ಆರಾಧನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಲರಾಮ್ ಮೆಲೋಡಿಯಸ್ ತಂಡದೊಂದಿಗೆ ಖ್ಯಾತ ನಿರ್ದೇಶಕರಾದ ಬಲರಾಮ್ ರವರು ಹಾಗೂ ತತ್ವ ಹದಿನೆಂಟು ತಂಡ ದೇವಿ ಸ್ತುತಿಯನ್ನು ಹಾಡಿ ಭಕ್ತಾದಿಗಳು ಮೆಚ್ಚುಗೆಗೆ ಪಾತ್ರರಾದರು.
ನಡೆಯುವೆನು ಮನವಿ ಕೇಳು ಮಾದೇಶ್ವರ, ನಂಜನುಂಡ ನಂಜುಂಡ ನಾಗೇಶ್ವರ. ಶಿರಬಾಗಿ ವಂದಿಪೆನು ಮನಸಾರೆ ಬೇಡುವೆನು, ಭಕ್ತಿಯಿಂದ ಭಜಿಸುವೆನು, ನೇಮದಿಂದ ನಡೆಯುವೆನು, ಮನವಿ ಕೇಳು ಮಾದೇಶ್ವರ, ನಂಜನುಂಡ ನಂಜುಂಡ ನಾಗೇಶ್ವರ. ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ. ಏಳು ಕೋಟೆ ಏಳು ಕೋಟೆ ಏಳು ಕೋಟೆ ಮಾದೇಶ್ವರ, ಎದ್ದು ಬಾರೋ ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಕೋಟೆ ಮಾದೇಶ್ವರ, ಎದ್ದು ಬಾರೋ ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಕೋಟೆ ಮಾದೇಶ, ಎದ್ದು ಬಾರೋ ಜಗದೀಶ, ಏಳು ಜನ್ಮ ಪಾಪ ಸುಡುತ್ತಿದೆ. ನೀ ಬರದೆ ಜನ್ಮ ವ್ಯರ್ಥವಾಗಿ ಹೋಗಿದೆ. ಜಗದೀಶ ಮಲ್ಲೇಶ ಯೋಗೇಶ ಸರ್ವೇಶ, ಜಗದೀಶ ಮಲ್ಲೇಶ ಯೋಗೇಶ ಸರ್ವೇಶ, ಪರಮೇಶ ಗೌರೀಶ ಗಂಗೇಶ ನಾಗೇಶ, ಪರಮೇಶ ಗೌರೀಶ ಗಂಗೇಶ ನಾಗೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಾಗೇಶ ನಗರೇಶ ನಂಜುಂಡ ಪರಮೇಶ, ನಂಜುಂಡ ಪರಮೇಶ, ನಂಜುಂಡ ಪರಮೇಶ, ನಂಜುಂಡ ಪರಮೇಶ, ನಂಜುಂಡ ಪರಮೇಶ. ಏಳು ಕೋಟೆ ಏಳು ಕೋಟೆ ಏಳು ಕೋಟೆ ಮಾದೇಶ್ವರ, ಎದ್ದು ಬಾರೋ ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಕೋಟೆ ಮಾದೇಶ್ವರ, ಎದ್ದು ಬಾರೋ ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಜನ್ಮ ಪಾಪ ಸುಡುತ್ತಿದೆ. ಏಳು ಜನ್ಮ ಪಾಪ ಸುಡುತ್ತಿದೆ.
ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ.
ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ತಂದು ಮಾದೇವ ನಿಮ್ಮ ಸೋಜುಗಾದ ಸೋಜುಗಾದ ಸೂಜು ಮಲ್ಲಿ.
ಮಂಜ போடவ கட்டி மங்காளம்மா சிங்காரம்மா ஒய்யாரம்மா நட நடந்து அங்காளம்மா வராளா
ಅಂಗಾಳಮ್ಮ ವರಾಳ,
அங்காளம்மா வராளா
ಅಂಗಾಳಮ್ಮ ವರಾಳ.
கடலையாடு அங்காளி அவ சுடலையாடி வராளா
ಕಡಲೆಯಾಡು ಅಂಗಾಳಿ ಅವನು ಸುಡಲೆಯಾಡಿ ವರಾಳ.
மஞ்ச போடவ கட்டி மங்காளம்மா சிங்காரம்மா ஒய்யாரம்மா நட நடந்து அங்காளம்மா வராளா
ಅಂಗಾಳಮ್ಮ ವರಾಳ.
ಬಾಳನು ಬೆಳಗಯ್ಯ, ಚಿರಕಾಲವು ಹೂನಗೆ ಬೀರಯ್ಯ. ಕರುಣಾಳುವೆ ಬಾಳನು ಬೆಳಗಯ್ಯ, ಚಿರಕಾಲವು ಹೂನಗೆ ಬೀರಯ್ಯ. ನೆನೆವೆ ನೆನೆವೆನಾ ನಮ್ಮ ಗಣಪನ, ರಾವಣನ ಜೊತೆಯಲ್ಲಿ ಜಗಳವಾಡಿದವನ.
ಕುರುಬರ ಬೀರಪ್ಪನ ಮನೆಯ ಕತಿಗೆ ಶೃಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಕತಿಗೆ ಶೃಂಗಾರ ಕಂಡು, ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು.
ಓ ಕರ್ಣ ಬೇಕೆಂದು ಒಂದಾಗಿ ಬಂದವನ, ಓ ಕರ್ಣ ಬೇಕೆಂದು ಒಂದಾಗಿ ಬಂದವನ. ವಾಲಿರ್ವರಾಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲಿರ್ವರಾಯನ ಮನೆಯ ತಮಟೆ ಶಬ್ದವ ಕೇಳಿ, ವಾಲಿರ್ವರಾಯನ ಮನೆಯ ವಾಲಿರ್ವರಾಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು.
மஞ்ச போடவ கட்டி மங்காளம்மா சிங்காரம்மா ஒய்யாரம்மா நட நடந்து அங்காளம்மா வராளா
ಅಂಗಾಳಮ್ಮ ವರಾಳ,
அங்காளம்மா வராளா
ಅಂಗಾಳಮ್ಮ ವರಾಳ.
கடலையாடு அங்காளி அவ சுடலையாடி வராளா
ಕಡಲೆಯಾಡು ಅಂಗಾಳಿ ಅವನು ಸುಡಲೆಯಾಡಿ ವರಾಳ.
மஞ்ச போடவ கட்டி மங்காளம்மா சிங்காரம்மா ஒய்யாரம்மா நட நடந்து அங்காளம்மா வராளா
ಅಂಗಾಳಮ್ಮ ವರಾಳ.
அங்காளம்மா.
ರೂಪೆ ಅಮಿತ ಪ್ರಭಾವೇ ಹಿಮಗಿರಿ ತನಯೇ ಹೇಮಲತೆ ಎಂಬ ಹಿಮಗಿರಿ ತನಯೇ ಹೇಮಲತೆ ಅಂಬ ಈಶ್ವರಿ ಶ್ರೀ ಲಲಿತೆ ಮಾಭವ ಹಿಮಗಿರಿ ತನಯೇ ಹೇಮಲತೆ ಹೇಮಲತೆ ಹೇಮಲತೆ.
ಇದು ಓಂ ಶಕ್ತಿ ಲೇಔಟ್ ಅಂತ. ಇಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ. ಇನ್ನು ಈ ದೇವಸ್ಥಾನ ನಿರ್ಮಾಣ ಹಂತದಲ್ಲೇ ಇದೆ. ಸುಮಾರು ಒಂದು ಅರವತ್ತು ಭಾಗ ಈ ದೇವಸ್ಥಾನದ ಕಟ್ಟಡ ನಿರ್ಮಾಣವಾಗಿದೆ. ಇನ್ನು ನಲವತ್ತು ಭಾಗ ಕಟ್ಟಡ ಆಗ್ಬೇಕು. ಈ ವರ್ಷ ಹೇಗಾದ್ರೂ ಮಾಡಿ ಈ ದೇವಸ್ಥಾನದ ಕುಂಭಾಭಿಷೇಕ ಮಾಡಬೇಕು ಅಂತ ನಾವು ನಿರ್ಣಯ ಮಾಡ್ಕೊಂಡಿದ್ದೀವಿ. ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿನ ವಿಶೇಷವಾದಂತ ಒಂದು ಪೂಜೆ ಇಟ್ಕೊಂಡಿದ್ದೀವಿ. ಇವತ್ತು ವಸಂತ ಪಂಚಮಿ ಈ ಒಂದು ವಿಶೇಷ ದಿನ ನೂರು ವರ್ಷಕ್ಕೊಮ್ಮೆ ಬರ್ತಕ್ಕಂಥದ್ದು. ಅಮ್ಮನಿಗೇನೆ ಅರ್ಶಿನ ಕುಂಕುಮ ಕೊಟ್ಟು ಮುತ್ತೈದೆಯರು ಅಮ್ಮನ ಹತ್ರ ಅರ್ಶಿನ ಕುಂಕುಮ ಪಡ್ಕೊಳ್ಳೋಂಥ ಒಂದು ವಿಶೇಷವಾದ ದಿನ. ಇನ್ನು ನಾವು ಈ ದಿನ ನೋಡ್ಬೇಕಂದ್ರೆ ಇನ್ನು ನೂರು ವರ್ಷ ಬೇಕು. ನಾವೆಲ್ಲ ಭಾಗ್ಯವಂತರು. ಆ ದಿನ ಇವತ್ತು ನಾವು ಕಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲಾ ಶಕ್ತಿಗಳು ಬಂದು ಇಲ್ಲಿ ಸೇರಿದ್ದಾರೆ, ಎಲ್ಲರೂ ಕೂಡ ಅರ್ಶಿನ ಕುಂಕುಮ ಪಡೆದಿದ್ದಾರೆ. ಇದು ತುಂಬಾ ಆನಂದವಾದಂಥ ದಿನ. ಆ ಒಂದು ದಿನನ ಇಲ್ಲಿ ಅಮ್ಮ ನಮಗೆ ಕಲ್ಪಿಸಿಕೊಟ್ಟಿರೋದು ತುಂಬಾ ತುಂಬಾ ಭಾಗ್ಯ ಅಂತ ನನ್ಗೆ ಅನಿಸ್ತಾ ಇದೆ. ಮುಂದೆ ಇಲ್ಲಿ ಪ್ರತಿ ತಿಂಗಳು ಏನ್ ಮಾಡ್ತಾ ಇದೀವಿ, ಹುಣ್ಣಿಮೆ ದಿವಸ ವೀರಭದ್ರ ಸ್ವಾಮಿಗೂ ಅಮ್ಮನಿಗೂ ಇಲ್ಲಿ ಪೂಜೆ ನಡೆಸ್ತಾ ಇದೀವಿ. ಇನ್ನು ಈ ಪೂಜೆನ ತುಂಬಾ ವಿಶೇಷವಾದಂಥ ಪೂಜೆ. ಇನ್ನು ನಮ್ಮ ಈ ಈಗಿನ ಕಾಲದಲ್ಲಿ ಈಗಿರ್ತಕ್ಕಂಥದ್ದು ನಲವತ್ತೆರಡು ಸಾವಿರ ಕಾಯಿಲೆಗಳಿದೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಸಾವಿರ ಕಾಯಿಲೆಗೆ ಮಾತ್ರ ಔಷಧಿ ಇದೆ. ಇನ್ನು ಇಪ್ಪತ್ತು ಸಾವಿರ ಕಾಯಿಲೆಗೆ ಔಷಧಿ ಇಲ್ಲ, ಅದು ಅಮ್ಮ ಹತ್ರ ಇದೆ. ಆ ಔಷಧಿನ ಎಲ್ಲಾರು ಕೂಡ ಆ ಕಾಲದಲ್ಲಿ ಎಲ್ಲ ಅಮ್ಮದಿರು ಬಂದ್ಬಿಟ್ಟು ಆ ಮಕ್ಕಳಿಗೆಲ್ಲ ಅನ್ನನ ಚಂದಮಾಮನ್ ತೋರಿಸಿ ಉಣಿಸ್ತಾ ಇದ್ರು. ಈಗ ಮೊಬೈಲ್ ಕೊಟ್ಟು ಉಣಿಸ್ತಾ ಇದ್ದಾರೆ. ತುಂಬಾ ತುಂಬಾನೇ ಅದು ಈ ಒಂದು ಶಕ್ತಿಹೀನತೆ, ಈ ಒಂದು ನರದೌರ್ಬಲ್ಯ ಬರಬಾರ್ದು ಅಂತೇಳಿ ಪ್ರತಿ ತಿಂಗಳು ವಿಶೇಷವಾದಂಥ ಪ್ರಸಾದವನ್ನ ನಾವಿಲ್ಲಿ ಮಾಡಿ ಅವರಿಗೆ ಒಂದು ಪ್ರಸಾದವನ್ನ ಇಲ್ಲಿ ಹಂಚ್ತಾ ಇದ್ದೇವೆ. ಎಲ್ಲರೂ ಇಲ್ಲಿ ಬಂದು ಆ ಒಂದು ಹುಣ್ಣಿಮೆಗೆ ಮತ್ತು ಅಮಾವಾಸ್ಯೆಗೆ ಬಂದು ಆ ಒಂದು ಪ್ರಯೋಜನವನ್ನ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ದಿನದ ವಿಶೇಷ ಕಾರ್ಯಕ್ರಮ ತುಂಬಾ ವಿಶೇಷವಾಗಿ ನಡೆದಿದೆ. ಈ ನಮ್ಮ ತಂಡದವರು ತತ್ವ ಹದಿನೆಂಟು.
ನನ್ನ ಹೆಸರು ಬಲರಾಮ್ ಅಂತ, ಸಂಗೀತ ನಿರ್ದೇಶಕರು. ಇವತ್ತು ಇಲ್ಲಿ ನಮ್ಮ ಶಕ್ತಿಶೇಖರ್ ಅವರು ವಸಂತ ಪಂಚಮ ದಿವಸ ಒಳ್ಳೆ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ಇಲ್ಲಿ ನಮ್ಮದು ಭಕ್ತಿಗೀತೆ ಕಾರ್ಯಕ್ರಮ ಏರ್ಪಾಡು ಮಾಡಿದ್ವಿ. ಇಷ್ಟೊತ್ತು ಬಂದು ಕಚೇರಿ ಎಲ್ಲ ನಡೀತು. ಇಲ್ಲಿ ಇಲ್ಲಿ ರೇಣುಕಮ್ಮ ದೇವಿ ಇಲ್ಲಿ ರೆಡಿ ಮಾಡಿದ್ದಾರೆ. ದೇವಿ ತುಂಬ ವರ್ಷದವರು ಟ್ರೈ ಮಾಡಿ ಕಷ್ಟಪಟ್ಟು ಮಾಡಿದ್ದಾರೆ. ಅರುವತ್ತು ಪರ್ಸೆಂಟ್ ಕೆಲಸಗಳಾಗಿದೆ, ಇನ್ನೊಂದು ಫಾರ್ಟಿ ಪರ್ಸೆಂಟ್ ಕೆಲಸಗಳಾಗಬೇಕು. ಇವತ್ತು ದಿವಸ ಭಕ್ತಾದಿ ಎಲ್ಲ ಬಂದು ಇಲ್ಲಿ ತುಂಬ ಜನ ಸೇರಿದ್ದಾರೆ. ಎಲ್ಲರೂ ಒಂದು ಬೆನ್ನಾಗಿದ್ದು ಕುಂಭಾಭಿಷೇಕ ಮಾಡಿ ಅದನ್ನು ಒಳ್ಳೆ ರೀತಿ ಮಾಡಿ ಕೊಡ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಭಾಳ ಶಕ್ತಿ ಇದೆ ದೇವ್ರದ್ದು. ಎಲ್ಲ ಬಂದು ಹೋಗಿರೋರಿಗೆಲ್ಲ ಗೊತ್ತಾಗಿದೆ. ಅದೇ ರೀತಿ ಬರೋರಿಗೆ ಅವ್ರವ್ರಿಗೆ ಅರ್ಥ ಆಗುತ್ತೆ. ಅದರಿಂದ ನೀವೆಲ್ಲ ಕೂಡ ಬಂದು ಆಶೀರ್ವಾದ ಪಡೆದು ಆ ಅಮ್ಮನಿಗೆ ಒಂದು ಸೇವೆ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಈಶ್ವರಮ್ಮ ಅಂತ.
ನಮಸ್ಕಾರ.
ನಾವು ವಾಸ ಇರೋದು ಸ್ಥಳ ಇಲ್ಲಿ ಪಕ್ಕದಲ್ಲೇನು, ಓಂ ಶಕ್ತಿ ಲೇಔಟ್ ಪಕ್ಕದಲ್ಲೇ. ಹೆಸರುಘಟ್ಟದಿಂದ ಬಂದರೆ ಓಂ ಶಕ್ತಿ ಲೇಔಟ್ ಅಂತ ಚಂದ್ರಶೇಖರ್ ಅವರು ಸನ್ನಿಧಿ ಐತೆ. ಅಲ್ಲಿ ಬಂದಮೇಲೆ ನಮ್ಮ ಕಷ್ಟ ಪರಿಹಾರ ಎಲ್ಲ ತುಂಬ ಚೆನ್ನಾಗಾಗಿದೆ. ನಮ್ಗೆ ಊಟ ಪ್ರಾಬ್ಲಮಿಂದ, ಹಾರ್ಟ್ ಪ್ರಾಬ್ಲಮಿಂದ, ಎಲ್ಲದರಿಂದನೂ ನಂಗೆ ಮನೆ ಕಟ್ಟೋದ್ರಿಂದ ಎಲ್ಲ ಈ ಅಮ್ಮನಿಗೆ ಕೈ ಮುಗಿದ ಮೇಲೆ ನಮಗೆಲ್ಲ ಚೆನ್ನಾಗಾಗಿದೆ.
ಮತ್ತೆ ಇವತ್ತೇನು ಬಂದಿರಲ್ಲ, ಇವತ್ತೇನು ವಿಶೇಷ?
ಇವತ್ತಿನ ವಿಶೇಷ ನಾಗಪ ಪಂಚಮಿ ವಸಂತ ಅಂತ ಪೂಜೆಗಳು ನಡೆಸ್ತಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ತುಂಬ ವಿಶೇಷವಾದ ದಿನ, ತುಂಬ ಚೆನ್ನಾಗಿ ಪೂಜೆಗಳಾಗತ್ತೆ.
ಹ್ಞೂ
ಎಲ್ಲರಿಗೂ ಅಮ್ಮ ಸೇವೆ ಸಿಗಲಿ, ಅಮ್ಮದಿಂದ ಎಲ್ಲರಿಗೂ ಕಷ್ಟ ಪರಿಹಾರ ಆಗಲಿ ಅಂತ ನಾವು ಇದು ಮಾಡ್ತಿದ್ದೀವಿ.
ಹ್ಞೂ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು. ರುಚಿಯ ಕಂಡು ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ಸ್ವರ್ ಸ್ವರ್ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರು.